ಹುಚ್ಚ ಹುಡುಗ್ಯಾರ ನಂಬ್ಯಾಡ್ರು, ನಂಬ್ಯಾಡ್ರ. ಏ ಫೋನೇ ಕಾಣ, ಫೋನ್ ಬರ್ತಕಪ್ಪ. ಹಲೋ, ಎಲ್ಲಿದಿ ಮುಯ್ಕ? ಏ ಆರಾಮದಿಯಾ? ಏ ಎಲ್ಲರೂ ಕೇಳಾಕತ್ತಾರ ಬಾಲೇಪ್ಪ, ಯಾವ್ದು ಬರ್ತೀಯ? ಅಲ್ಲ ನಾವು ಕಟ್ಟ ಆತ್ಲ. ಹುಡುಗ್ಯಾರ ನಂಬ್ಯಾಡ್ರಿ, ಕೈ ಕೊಟ್ಟು ಹೋಗಿ ನಿಮ್ ನಡು ನೀರಾಗ ಕೊಂದ ಬಿಡ್ತಾರ ಅವ್ರ.
ಲೇ ವಜ್ರಕಾಂತ, ಆ ಸೂರ್ಯನ ಕತ್ತು ನೆಲಕ್ಕೆ ಬಿದ್ದಾಯ್ತು. ಆ ಹುಲಿಯನನ್ನು ಹೊತ್ತು ನೋಡಿ ಅವನ ರುಂಡವನ್ನು ಕತ್ತರಿಸಿ ಅವನನ್ನು ಭೂಮಿ ಸಮಾಧಿ ಮಾಡಿಬಿಡೋಣ. ಏನಂತ್ಯ ವಜ್ರಕಾಂತ?
ಬೆಂಕಿ, ನೀನು ಹೇಳಿದ ಹಾಗ ಹಾಗೆ ಆಗಲಿ. ಅವರಿಗೆ ಎಲ್ಲರಿಗೂ ಒಂದೇ ಸಲ ಗೋರಿಯಲ್ಲಿ ಮೋಕ್ಷ ನೀಡೋಣ.
ಸಾಕು ಮಾಡಲೇ ಈ ನಿಮ್ಮ ದರ್ಬಾರವನ್ನು. ಎಷ್ಟು ದಿನ ಬಡವರ ಮೆತ್ತೆಯ ಮೇಲೆ ಹೊಡೆದು ಧನಿಕರ ನಾವು ಎಂದು ದರ್ಪದಿಂದ ಮೆರೆಯುತ್ತಿದ್ದೀರಲ್ಲ, ಇವತ್ತು ನಿಮಗೆ ಅಂತ್ಯ ನೀಡಲು ಹಂತಕನಾಗಿ ಬಂದಿದ್ದೇನೆ.
ನೆನೆಸಿಕೊಳ್ಳಿ ನಿಮ್ಮ ಮನೆಯ ದೇವರನ್ನು.
ಬೇಡ ಹುಲಿಯ, ಬೇಡ, ಇದೊಂದು ಅವಕಾಶ ಕೊಡು, ನಿನ್ನನ್ನು ಕ್ಷಮಿಸಿ ಬಿಡುತ್ತೇನೆ.
ಕ್ಷಮೆ ಎನ್ನುವುದು ಈ ಹುಲಿಯನ ಜಾಯಮಾನದಲ್ಲೇ ಬಂದಿರಲೇ ಬೆಂಕಿ.
ಏಯ್, ನೀನು ಬಂದಿರುವುದು ವಜ್ರಕಾಂತನ ಮನೆ ಒಳಗೆ ಅಲ್ಲ, ಹುಲಿಯ ಹಿಂಡಿನ ಗುಹೆಯೊಳಗೆ.
ಬೊಟ್ಟು ಕೆಳಗಿಳಿಸಿ ಮಾತನಾಡಲೇ ನೀನು. ನೀನೇ ಅಲ್ಲವೇ ಪ್ರೀತಿ ಪ್ರೇಮ ಎಂದು ನನ್ನ ಗೆಳೆಯನಿಗೆ ಹುಚ್ಚುಡಿಸಿದವಳು?
ಏಯ್!
ನೀನು ಮಾಡಿರುವ ಈ ಏಸಿ ಕಾರ್ಯವನ್ನು ಕೇಳಿದರೆ ನಾನಲ್ಲ, ಇಲ್ಲಿ ಕುಳಿತಿರುವಂತ ಜನಗಳು ನಿನ್ನನ್ನು ಚಪ್ಪಲಿಯಿಂದ ಮುಖ ಕಿತ್ತೋಗೋರ್ಗೆ ಹೊಡಿತಾರೆ. ಏ ಹುಲಿಯ,
ಗೆಳೆಯ ಗೆಳೆಯ, ಕಾನೂನನ್ನು ಕೈಗೆ ತೆಗೆದುಕೊಳ್ಳಬೇಡ. Inspector, arrest him.
Yes sir.
ಏನಿದು ಸೂರ್ಯ ಆಶ್ಚರ್ಯ, ನೀನು ಸಬ್ ಇನ್ಸ್ಪೆಕ್ಟರೇ?
ಹೌದು, ಇವರೆಲ್ಲ ಕಳ್ಳ ಕಳ್ಳ ಆಟವನ್ನು ನೋಡೋದಕ್ಕೆ ನಾನು ಹುಚ್ಚು ಥರ ಆಕ್ಟಿಂಗ್ ಮಾಡಿದೆ.
ಏನ್ ಹಾಗೆ ನೋಡ್ತಾ ಇದ್ದೀರಾ? ಈ ಮೋನಿಕಾ ಮೇಡಮು ಹಾಗೂ ಸೂರ್ಯ ಸರು, ನಾನು ಯಕಶ್ಚಿತ್ ಪೊಲೀಸ್ ಅಷ್ಟೇ, ನಿಜವಾದ ರಿಯಲ್ ಪೊಲೀಸ್ ಆಫೀಸರ್ ಈ ಮೇಡಮ್ ಮತ್ತು ಇವರು. ಎ ಪಿ ಸಿ, ಈ ಮೂರು ಭಿಕಾರಿಗಳನ್ನ ಒದ್ದು ಒಳಗೆ ಹಾಕು. ಅರೆಸ್ಟ್.
ಲೇ ನಿಂತ್ಕೊಂಡ್ರಲೇ ಲೇ ವಜ್ರಕಾಂತ್, ಆ ನಿನ್ನ ಹೆಗಲ ಮೇಲಿರುವ ಹಸಿರು ಟವಲನ್ನು ನಮ್ಮಣ್ಣನ ಹೆಗಲಿಗೆ ಹಾಕಿ ಹೋಗು.
ನೋಡ್ರಿ ಅಪ್ಪ ಹುಲಿ ಅಪ್ಪಾರ, ನಾ ಹೋರಾಡಿದ ನಿಮ್ಮ ಸಂಬಂಧ ಹೋರಾಡೇನ್ರಿ. ಹೆಂಗೋ ನಮ್ಮ ರಾಮಣ್ಣ ಸಾವುಕಾರ ಬಂದಾರ್ರಿ, ಹೆಂಗತ್ ನಾ ತಗದಲ್ರಿ, ನಾನಾಗೆ ಸ್ವತಃ ಹಾಕ್ತಲ್ರಿ. ನಿಮ್ಮ ಆಸ್ತಿ ಪತ್ರ ಇಲ್ಲೇ ತಂದನ್ರಿ ಅಪ್ಪ, ಎಲ್ಲ ಕೊಟ್ಟನ.
ಮೊದಲು ಆ ಕೆಲಸ ಮಾಡು.
ಈ ಅಡ್ಸಿ ಮಗನ ಏನತ್ರಿ, ನೀನ ಗಂಬಕ್ಕೆ ಏರ್ಸ್ರಿ ಸಾಹೇಬ್ರ.
ಮೊದಲು ಆ ವಸ್ತ್ರವನ್ನು ಕಳಿಸಿ ನಮ್ಮ ಅಣ್ಣನ ಮೇಲೆ ಹಾಕು.
ಅದನ್ನೆಲ್ಲ ನಾ ಸ್ಟೇಷನ್ ನೋಡ್ಕೋತೀನಿ. ಈಗ ನಡೀರಿ ಸ್ಟೇಷನ್ಗೆ. A P C, arrest him.
Mister Vajrakant, mister Vajrakant, ನಿನ್ನ ಕೈಯಾರಿಂದ ನೀನೇ ತೆಗೆದು ಅವರು ಹೆಗಲ ಮೇಲೆ ಹಾಕು.
ನೋಡ್ರಿ ಹುಲಿ ಅಪ್ಪಾರ, ನಿಮ್ಮದೆಲ್ಲ ನಾ ಕೊಟ್ಟನ್ರಿ, ಇನ್ನು ನಾನು ಬಿಟ್ಟು ಬಿಡ್ರಿ. ರೈತನ ಕಣ್ಣೀರಿಗೆ ಆಸರಿ ಯಾರು ಅಂತೇಳಿ ಹೇಳ್ತಾರ್ರಿ, ಅದಕ್ಕೆ ನಮ್ಮ ಹುಲಿಯೆಲ್ಲ ಸಾಕ್ಸಿರಿ, ರೈತನ ಕಣ್ಣರಿಗೆ ಆಸೆರು.
ಈ ದೇಶದ ಬೆನ್ನೆಲುಬು ನೇಗಿಲು ಯೋಗಿ ರೈತ. ರೈತನ ಕಣ್ಣೀರಿಗೆ ಆಸರೆ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ರೈತನ ಬೆವರಿನ ಹಣೆಯ ಪ್ರತಿಫಲವಾಗಿ ನಿವ್ವಳ ಫಸಲನ್ನ ಕೊಟ್ಟು ರೈತನ ನೆಮ್ಮದಿಯ ಜೀವನಕ್ಕೆ ಓಂಕಾರ ಹಾಕುವ ಈ ಭೂತಾಯೇ ರೈತನ ಕಣ್ಣೀರಿಗೆ ಆಸರಿದಾತಳು.
ಹುಲಿಯ, ನೀನು ನನ್ನ ತಮ್ಮನಾಗಿ ಅಷ್ಟೇ ಅಲ್ಲ, ನನ್ನ ಬಾಳಿಗೆ ಬೆಳಕಾದ ದೇವರು ಸಹಿತ ಅಂತ ಅನ್ಬೋದು. ಯಾಕೆಂದ್ರೆ ಕಳೆದುಕೊಂಡ ಅಧಿಕಾರನ ಆ ರೈತ ಸಂರಕ್ಷಣೆ ಮತ್ತೆ ಮಾಡಿದೆ. ಹಾಗೂ ಆ ಜ ಸೂರ್ಯಕಾಂತ್ ಅವರಿಗೆ thanks ಹೇಳಬೇಕು. ಎಲ್ಲೇ ಇದ್ದ ನನ್ನ ಈ ಊರಿಗೆ ತಂದು ನನ್ನ ಕಾಲ ಆಪರೇಷನ್ ಮಾಡಿ ಮತ್ತೆ ನನ್ನ ಬಾಳಿಗೆ ಅವರು ಸಹಿತ ದೇವರಾದ್ರು.
ಆಯ್ತಾ?
ನೋಡು, ಜೀವನದಲ್ಲಿ ಏನೇ ಕಷ್ಟ ಬಂದ್ರು ಸಹಿತ ಆ ದೇವರನ್ನು ಮರಿಬಾರದು. ಹಗಲು ರಾತ್ರಿ ಬಂದಂತೆ ಕಷ್ಟಗಳು ಬರೋದು ಸಹಜ. ಆ ದೇವ್ರ ನಂಬಿದ್ರೆ ನಮ್ಮ ಬಾಳಲ್ಲಿ ಖಂಡಿತ ಬೆಳಕಾಗತ್ತೆ. ಈ ರೈತನ ಕಣ್ಣಿಗೆ ಆಸರೆ ಯಾರು ಅಂತಂದ್ರೆ ನೀನೇ ಆಗಿಬಿಟ್ಟೆ ನನ್ನ ಪಾಲಿಗೆ. ಎಲ್ಲರೂ ಒಂದು.
ನಾನ್ ಅದನ್ರಿ, ನಾ ಅದೀನಿ ಇಲ್ಲಿ, ಅವಾಗ ಜೀವಂತ ಅದೀನ. ಗಪ್ರಿ ನಾ ಅದನ್ನ ನಾ ಮುಗಿಸ್ತೇನೆ ಎಲ್ಲ. ಬರ್ರಿ ಪಟ ಪಟ.